ನಮಸ್ಕಾರ ಎಲ್ರಿಗೂ. ನಾನು ಹವಾ ಮಲ್ಲಿನಾಥ್ ಮಹಾರಾಜ ಅಪ್ಪಾಜಿಯವರ ಜೊತೆ ದಿಗ್ಗಾಂವ್ಗೆ ಗುರುಪೂರ್ಣಿಮಾ ಅಂಗವಾಗಿ ಅವರ ಜೊತೆ ಕಾರ್ನಲ್ಲಿ ಹೋಗಬೇಕಾಗಿರುವಂಥ ಸಮಯದಲ್ಲಿ ನನ್ನ ಕಣ್ಣೆದುರೇ ಆಗಿರುವಂಥ ಒಂದು ಅದ್ಭುತವಾದಂಥ ಪವಾಡನೇ ಅಂತ ಹೇಳಬೇಕಾಗ್ತದೆ. ಏನಾಗಿದೆ ಅಂತ ಬನ್ನಿ ನೋಡ್ಕೊಂಬರೋಣ. ನಿಮ್ಮದು ಜಿಲ್ಲೆ?
ಉಸ್ಮಾನಾಬಾದ್, ಧಾರಾಶಿವ್.
ಅಚ್ಚಾ, ಅಚ್ಚಾ. ಏನಾಗಿತ್ತು?
ತಾಲೂಕಾ ತುಳಜಾಪುರ, ಜಿಲ್ಲಾ ಧಾರಾಶಿವ್. ನಾವು ನಿಲೇಗಾಂವ್ದಿಂದ ಇದ್ದೇವು. ನಾವು ಹೊಂಟಿದ್ದೇವು ದೇವ್ರ ನೋಡ್ಲಿಕ್ಕೆ. ನಮ್ದು ಅವ್ವನ್ ಒಂದ್ ತಿಂಗಳೈತೆ ಆವಾಜೇ ಬರ್ಲಿಗ್ಯದ. ಮುತ್ತೆ ಅಚಾನಕ್ ದರ್ಶನ ತಗೊಂಡ್ ಕೈ ಹಸ್ದು ಪಡ್ಲಿಕ್ಕೆ ಒಂದ್ 2 ಮಿನಿಟ್ದಾಗ ಆವಾಜ್ ಬಂದದ. ನಾವು ಹೊಳ್ಳಿ ಮತ್ತೆ ತಿರುಗಿ ಮುತ್ಯನ ದರ್ಶನ ಮಾಡಕ್ಕಾಗ ಬಂದೇವ್ರಿ. ದೇವ್ರ ಪಾವಾಸ್ದಂಗ ಮುತ್ಯ ಪಾವಾಸ್ದ್ರಿ. ಈಗಿನ ಒಂದೇ ಮಿನಿಟ್ ಆಯ್ತು, ಕೈ ಹಸ್ದು ಪಡ್ಲಿಕ್ಕೆ ಕಮ್ಮಿ ಆತದ ಪಡ್ಲಿಕ್ಕೆ ಆವಾಜ್ ಬಂದದ್ರಿ. ನಿನ್ನೆ ಒಯ್ದು 10,000 ರೂಪಾಯಿ ದವಾಖಾನೆ ಹಾಕಿದ್ರಿ ನಾ. ಆವಾಜ್ ಬಂದಿಲ್ರಿ, ಆವಾಜ್ ಬಂದಿಲ್ಲ.
ಈಗ ಅಪ್ಪರ ದರ್ಶನ ಈಗ ಹಿಂದ್ ಕೊಟ್ರಲ್ಲ, ಈಗ ಮಾತಾಡ್ಲತ್ತೀರಿ? ನೀವೇ ಈಗ ಹೊಂಟದ್ ಮಾತಾಡ್ಲತ್ತ?
ಹಾ, ಹೊಂಟದ್ರಿ ಮಾತಾಡ್ಲು. ಹಾ ರೀ.
ನೋಡ್ತಾ ಇರ್ಬೋದು.
ಹಾ ರೀ.
ಯಾವ ಡಿಸ್ಟಿಕ್ ಅಂದ್ರಿ?
ತುಳಜಾಪುರ ತಾಲೂಕಾ, ಧಾರಾಶಿವ, ಜಿಲ್ಲಾ ನಿಲೇಗಾಂವ್.
ಅವರ ಈಗ ಮಾತಾಡ್ಲತ್ತೀರಲ್ಲ? ಎಷ್ಟ್ ದಿನ ಆಯ್ತು ಮಾತ್ ಬರೋದು?
ಒಂದ್ ತಿಂಗಳೈತ್ರಿ.
ಒಂದ್ ತಿಂಗಳಾಯ್ತು. ಎಲ್ಲಿ ಬಿ ತೋರ್ಸಕ್ ಕಮ್ಮಾಗಿಲ್ಲ?
ಕಮ್ಮಿ ಆಗಿಲ್ರಿ, ಕಮ್ಮಿ ಆಗಿಲ್ಲ.
ಈಗ ಅಪ್ಪರ ಆಶೀರ್ವಾದದಿಂದ ಕಮ್ಮಾಗ್ಯದ.
ಕಮ್ಮಿ ಐತ್ರಿ, ಕಮ್ಮಿ ಐತ್ರಿ.
ಒಂದೇ ಗಂಟೆದಾಗ?
ಒಂದೇ ಗಂಟೆ, 5-10 ಮಿನಿಟ್.
5 ನಿಮಿಷದಾಗೆ. ಅಬಾಬಾ, ಏನು.
ಅಪ್ಪ ಜರ ಕಾಲಿನ ದರ್ಶನ ಕೊಡ್ರಿ. ಹಾ.